ಎನ್ ಐ ಎಲ್ಸೋ ದಿ ಕರ್ನಾಟಕ ಪೊಲೀಸ್ ಪೀಪಲ್ ದೇ ಇನ್ ಕಲ್ಕತ್ತಾ ಅವರು ಈಗ ಕಲ್ಕತ್ತಾದಿಂದ ಇಲ್ಲಿ ಬೆಂಗಳೂರು ಬರ್ತಾರೆ ಅವ್ರು ವಿಚಾರಣೆ ಮಾಡೋದಕ್ಕೆ ಗೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ ಅವ್ರು ಬಂದು ವಿಚಾರ

How can Prime Minister Modi and BJP saying that charge for power before the election result? Huh? How can Prime Minister Modi and the BJP saying that all time charge of power before the election result? It is a strategy. It is only a strategy because they could not get uh, the simple majority in the parliament. Therefore they are making the, to uh, divert the minds of the people that BJP is not, is going to be defeated. ಬರಲಿ ಪಾಪ ಬರಲಿ ಮೋದಿಯವರು ಬಂದು ಹೋಗೋಕ್ಕೆ ನಮ್ಮದೇನು ತಗೊಂಡಿಲ್ಲ ಬಿಕಾಸ್ ಈಸ್ ಎ ಪ್ರೈಮ್ ಮಿನಿಸ್ಟರ್ ಬಂದು ಮಾಡಲಿ ಬಟ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಅಂತ ಕರ್ನಾಟಕ ಜನರಿಗೆ ಹೇಳ್ಬೇಕು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಮಾಡಿದ್ದಾರೆ ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯ ಆಗಿದೆ ಅದಕ್ಕೆ ಏನು ಮಾಡಿದ್ದಾರೆ ಬರಗಾಲ ಬಂದಿದೆ ಬರಗಾಲಕ್ಕೆ ಇವತ್ತವ್ರಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ ಇದೆಲ್ಲ ಉತ್ತರ ಹೇಳಬೇಕು ಜನಗಳಿಗೆ ಅಂಬೇಡ್ಕರ್ ಹಾಗಿದ್ರೆ ಅನಂತಕುಮಾರ್ ಹೆಗ್ಡೆ ಮೇಲೆ ಕ್ರಮ ತಗೊಳ್ಳಲಿಲ್ಲ ವೈ ಅನಂತ್ ಕುಮಾರ್ ಹೆಗ್ಡೆ ಎರಡು ಸಾರಿ ಹೇಳ ಅವ್ರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರ ಅಥವಾ ಮಂತ್ರಿ ಆಗ ಹೇಳಿದಾಗ ಆಗ ಮಂತ್ರಿಯಿಂದ ಡ್ರಾಪ್ ಮಾಡಿದ್ರ ಕ್ಯಾಬಿನೆಟ್ನಿಂದ ಟಿಕೆಟ್ ಬಿಕ ಸೋಲ್ತನೆಯನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ ದಟ್ ಇಸ್ ಅ ಡಿಫರೆಂಟ್ ಥಿಂಗ್ ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐದು ವರ್ಷದಿಂದ ಏನೂ ಕೆಲಸ ಮಾಡಿರಲಿಲ್ಲ ಮನೇಲಿ ಕೂತಿದ್ರು ಕೊನೆಯಲ್ಲಿ ನಾಲ್ಕು ತಿಂಗಳು ಬಂದಿದ್ದರು ಹಾಗಾಗಿ ಸೋಲ್ತನೆ ಅಂತಕ್ಕಂಥದ್ದು ವರದಿ ಆಧಾರದ ಮೇಲೆ ಅವರು ಕೊಟ್ಟಿಲ್ಲ ಟಿಕೆಟ್ ಕೊಟ್ಟಿಲ್ಲ ಅನಂತಕುಮಾರ್ ಯಾರು ಏನು ಸುಳ್ಳು ಹೇಳಿದ್ರು ಎಫೆಕ್ಟ್ ಆಗಿಬಿಡ್ತದ ನೋಡಪ್ಪ ಬಿ ಜೆ ಪಿ ಯಾವತ್ತೂ ಕೂಡ ಸಂವಿಧಾನದ ಪರ ಇಲ್ಲ ನಿಮಗೆ ಸಾವರ್ಕರ್ ಸ್ಟೇಟ್ಮೆಂಟ್ ನೋಡಿ ಸಂವಿಧಾನ ಜಾರಿ ಆದ ಗೋಲ್ವಾಲ್ಕರ್ ಸ್ಟೇಟ್ಮೆಂಟ್ ನೋಡಿ ಗೋಲ್ವಾಲ್ಕರ್ ಯಾರು ಗೊತ್ತೇಂದ್ರೆ ಯಾರು ಅಂತ ಹಾಂ ನಿಮಗೆ ತಲೆ ಕುಣಿಸಿದ್ರೆ ಯಾರು ಆರ್ ಎಸ್ ಎಸ್ ಚೀಫ್ ಎರಡನೇ ಚೀಫ್ ಅವರು ಅಂದರೆ ಮೊದಲನೇದು ಎಡ್ಗೆ ವಾರ್ ಅವರಾದ ಆದಮೇಲೆ ಗೋಲ್ವಾಲ್ಕರ್ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿನಲ್ಲಾಗಿದ್ದರು ಅವರು ಏನು ಹೇಳಿದ್ದಾರೆ ಸಂವಿಧಾನ ಜಾರಿಯಾದಾಗ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಅದು ನೋಡಿದ್ದೀರ ಬೋತ್ ಅಬ್ಧ ಸಾವರ್ಕರ್ ಆ್ಯಂಡ್ ಗೋಲ್ವಾಲ್ಕರ್ ಬೋತ್ ಅಬ್ಧ ಅಪೋಸಿಡ್ ಕಾನ್ಸ್ಟಿಟ್ಯೂಷನ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ರಿಟರ್ನ್ ಬೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ